ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತಾರೆ. ಆದರೆ ಇಲ್ಲೊಂದು ಕಡೆ ತಾಯಿ ಬದುಕಿದ್ದಾಗ ತಾಯಿಯನ್ನು ಬೀದಿಗೆ ಬಿಟ್ಟಿದ್ದ ಮಕ್ಕಳು ಇದೀಗ ಸತ್ತಾಗ ತಾಯಿಯ ಮೃತದೇಹಕ್ಕಾಗಿ ಕಿತ್ತಾಡಿಕೊಂಡಿದ್ದು ಮಕ್ಕಳ ನಡವಳಿಕೆಗೆ ಸಾರ್ವಜನಿಕರು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಹಾಗಿದ್ದರೆ ಘಟನೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ತಾಯಿ ಬದುಕಿದ್ದಾಗ ಬೀದಿಗೆ ಬಿಟ್ಟ ಮಕ್ಕಳು, ತಾಯಿ ಸತ್ತ ಮೇಲೆ ಮೃತದೇಹಕ್ಕಾಗಿ ಮಕ್ಕಳ ಹೈಡ್ರಾಮಾ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಘಟನೆ. ವಯಸ್ಸಾದ ಮೇಲೆ ತಾಯಿಯನ್ನ ಬೀದಿಗೆ ತಳ್ಳಿದ ಮಕ್ಕಳು, ಬೀದಿಗೆ ಬಿದ್ದ ತಾಯಿಗೆ ವೃದ್ಧಾಶ್ರಮದಲ್ಲಿ ಆರೈಕೆ. ವೃದ್ಧಾಶ್ರಮದಲ್ಲಿ ವಯೋಸಹಜ ಸಾವಿನಿಂದ ತಾಯಿ ಸಾವನ್ನಪ್ಪಿದ್ದಾಳೆ ಎಂಬ ವಿಷಯ ತಿಳಿಯುತ್ತಿದ್ದಂತೆ ವೃದ್ಧಾಶ್ರಮದ ಬಳಿ ತಾಯಿಯ ಮೃತ ದೇಹಕ್ಕಾಗಿ ಮಕ್ಕಳ ಹೈಡ್ರಾಮಾ. ಈ ದೃಶ್ಯ ಕಂಡು ಬಂದಿದ್ದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ.
ನೀವು ನಿಮ್ಮ ಹೆಸ್ರೇನು?
ಸ್ವಾಮಿ ಅಂತ.
ನೀವು ಎಷ್ಟನೇ ಮಗ?
ಮೂರನೇ ಮಗ.
ಈ ಹಿರಿ ಮಗ ಯಾರು?
ನಾವು ಮಂಜಣ್ಣ ಅಂತ.
ನಿಮ್ಮ ಹೆಸರೇನಣ್ಣ? ಇನ್ನೊಬ್ರು ಯಾರು?
ಬಂದಿಲ್ಲ.
ಹೆಣ್ಮಕ್ಳು ಎಷ್ಟು, ಗಂಡು ಮಕ್ಳು ಎಷ್ಟು ಇವ್ರಿಗೆ?
ಮೂರು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಳು. ಇನ್ನಿಬ್ಬರು ಬಂದಿಲ್ಲ.
ನೋಡಿ, ಇವರು ಇವಾಗ ಅವ್ರ ಮಗ ಬಂದಿದ್ದಾರೆ. ಅಮ್ಮನ ಹೆಸರು ಏನಂದ್ರೆ?
ಪಾರ್ವತಮ್ಮ.
ಪಾರ್ವತಮ್ಮ ಅಂತ. ಈಗ ಸ್ವಲ್ಪ ದಿನದಲ್ಲಿ ಸರ್ಕಾರಿ ಹಾಸ್ಪಿಟ್ಲಿಂದ ಕಳ್ಸ್ಕೊಟ್ಟಿದ್ರು ಹಾಸನಿಂದ, ಯಾರೂ ಇಲ್ಲ ಅಂತ ಹೇಳಿ. ಇಲ್ಲಿ ನಮ್ಮ ಆಶ್ರಮದಲ್ಲಿ ಇವತ್ತು ಮರಣ ಹೊಂದಿರ್ತಾರೆ. ಮರಣ ಹೊಂದಿದ್ದ ಸಂದರ್ಭದಲ್ಲಿ ಮಕ್ಕಳುಗಳು ಏನೋ ಅವ್ರ ಮನೆ ಪ್ರಾಬ್ಲಮ್ ಏನೋ ಜಗಳ ಮಾಡ್ಕೊಂಡು ಇವತ್ತು ಬಾಡಿ ಕೊಟ್ಕಳಿಸ್ತದೆ. ಈಗ ಅವ್ರವ್ರಿಗೆ ಚಿಕ್ಕಣಗಾಲ,
ಅಲ್ಲ ಅಲ್ಲ, ಕವಳಿಕೆರೆ.
ಕವಳಿಕೆರೆ ಗ್ರಾಮನ, ಆಲೂರ ಹತ್ರ, ಕಂದಲಿ. ಕಂದಲಿ. ಹಾಂ, ನೀವೆಷ್ಟು ವರ್ಷದಿಂದ ನೋಡ್ಕೊಂಡಿದ್ರಿ?
ನಾವು 14 ವರ್ಷದಿಂದ ನಾವೇ ನೋಡ್ಕೊಂಡಿರೋದು ಹೆಣ್ಮಕ್ಳೇ.
ಗಂಡು ಮಕ್ಳೇನು ನೋಡ್ಕೊಂಡಿಲ್ಲ? ಮಗನಾ?
ಕರ್ಕೊಂಬಂದಿರೋದು
ಅವನೇ ಕಿರಿಮಗ. ಅವ್ರ್ಯಾರು?
ಅಣ್ಣ
ಅವರೇ ಕಿರಿಮಗನ ಅಣ್ಣನ? ಇವರೇ.
ಹೋಗ್ಲಿ, ಅವ್ರ ಏನಾರ ಮಾತಾಡಿದ್ರ.
ಈಗ ಮೂರು ಹೆಣ್ಮಕ್ಳಿದ್ದೀರ ನೀವು.
ಮೂರ್ ಜನ ಹೆಣ್ಮಕ್ಳು ನೋಡ್ಕೊತಾ ಇರ್ಲಿಲ್ಲ, ಅವೆಲ್ಲ ಅವರೇ ತಗೊಂಡಿರೋದು.
ಈಗ ಅವರು ಮಕ್ಳು ನೋಡ್ಕೊತತ್ತಿಲ್ಲ ಅವ್ರನ್ನ. ಆಸ್ತಿ ಎಲ್ಲ ಯಾರ ಹೆಸ್ರಲ್ಲಿ ಐತೆ? ಮಕ್ಕಳೆಲ್ಲ ಆಸ್ತಿ ಬಾಲ್ ಮಾಡ್ಕೊಂಬಿಟ್ಟವ್ರೆ.
ಎಲ್ಲ ಬರ್ಸ್ಕೊಂಡ್ ಆಯ್ತು. ಅಮ್ಮನ ಹೆಸರು ಏನು ಇಲ್ಲ. ಯಾವ ಬರ್ಸ್ಕೊಂಡ್ ಆದ್ಮೇಲೆ ಈ ತರ ಮಾಡಿರೋದು.
ಹೊರ್ಗಾಕಿರು, ಊಟ ಆಗ್ತತಿಲ್ಲ ಅವರು.
ನಾವು 14 ವರ್ಷ ನಮ್ಮ ಅಪ್ಪ ಸತ್ತೋಡ್ಕಿಂತ ನಾವೇ ಸಾಕಿರೋದು.
ಇವ್ರ ಮಕ್ಳು ಗಂಡು ಮಕ್ಳು ಸಾಕಿಲ್ಲ.
ಪೊಲೀಸರು ಕರ್ಸಿ, ಅವ್ರ ಕಡೆ ಇತ್ಯರ್ಥ ಮಾಡ್ಕೊಳ್ತೀವಿ.
ಏ ಇರೋಣ, ಆಯ್ತು ಬಿಡ್ರಣ ಈಗ.
ಕರ್ಸಿ ಸಾ.
ಕತಿಗೆ ಯಾಕೆ?
ಈಗ ಅವ್ರು ನೋಡ್ಕೊಂಡಿಲ್ಲ, ಗಂಡು ಮಕ್ಳು ನೋಡ್ಕೊಂಡಿಲ್ಲ. ನೋಡಿ, ಗಂಡು ಮಕ್ಳು ನೋಡ್ಕೊಂಡಿಲ್ಲ ಅಂತಾರೆ. ಏನು ಮಾಡೋದು ನಾವು, ಯಾವ ಕಡೆಗೆ ಸಾಯೋದು ಇವತ್ತು?
14 ವರ್ಷದಿಂದ ಹೆಣ್ಮಕ್ಳು ಸಾಕಿರ ಸರ್.
ನಾವು ಹಂಗ ಏಯ್ ಎಷ್ಟ್ನಾರ ತಿಂದೆ ಅವ್ರು ಬೇಡ, ಅವ್ರ ಆಸ್ತಿ
10 ಲಕ್ಷ ರೂಪಾಯಿ ಆಸ್ತಿಯ ಮಾರಿ ಇವತ್ತು ಮೋಸ ಮಾಡಿರೋದು. ನನಗೆ ಹೇಳಕ್ ಬಂದ ಚಿಕ್ಕಪ್ಪ ಚಿಕ್ಕಪ್ಪ
ಬಿಡಿ ಬಿಡಿ, ಹೋಲಿ. ಈಗ ಈಗ ಆಯ್ತು, ಈಗ ಸತ್ತೋಗ್ಯಾರೆ, ಮಣ್ಣು ಮಾಡೋದು ಕಳ್ಕೊಳ್ಳಿ ಈಗ ಏನಮ್ಮ.
ಈಗ ನಮಗೆ ಗೊತ್ತಿಲ್ಲ ಅಣ್ಣ ಬರಕ್ಕೆ. ನನ್ನ ನಳಮಯ್ಯ ಕರ್ಕೊ ಬಂದಿದ್ದು.
ಹೌದೌದು.
ರೂಟ್ ನಮಗೆ ಗೊತ್ತಿಲ್ಲ.
ಹ್ಞೂ,
ಗೊತ್ತಿಲ್ದವ್ರ ಇವ್ರು ಕರ್ಕೊ ಬರಕು ಯಾರನ್ನಾರವೇ
ಪೆಟ್ರೋಲ್ಗೆಲ್ಲ ದುಡ್ಡು ಕೊಟ್ಟು ಹಾಕ್ಸಿ ಇದು ಮಾಡ್ಕೊಂಡು ಹೋಗಿ ಕೊಡಿ, ಹಾಕ್ಸಿ ಈಗ ಹೋಗಿ ಅಲ್ಲಿ ಹೋಗಿ. ಏ ಹೋಗಿ ಬರಯ್ಯ, ಆಮೇಲೆ ಮಾತಾಡ್ದಂತ ಊರಲ್ಲಿ ದಫನ್ ಮಾಡಿ ಹೋಗ್ರಯ್ಯ. ಮೊದಲು ದಫನ್ ಮಾಡ್ರಯ್ಯ ಫಸ್ಟು.
ಕಂಪ್ಲೇಂಟ್ ಕೊಡ.
ಚನ್ನರಾಯಪಟ್ಟಣ ಮಾತೃಭೂಮಿ ವೃದ್ಧಾಶ್ರಮ.
ಹೆಂಗಣ್ಣ ಬರುತ್ತೆ?
ಆಯ್ತು ಬಿಡ್ರವ, ಆಯ್ತು.
ಎಲ್ಲಾನು ತಗೊಳಕದು ಸಾಕಾಗ್ಲಿಲ್ವಾ? ಇವತ್ತು 14 ವರ್ಷದಿಂದ ಸಾಕಿದ್ವಲ್ಲ, ಒಂದ್ ಇಟ್ಕೊಳಕಾಗ್ಲಿಲ್ವ ಏರ್ತಿಗೆ?
ಎಷ್ಟು ಜಮೀನಿತ್ತವ ಅವ್ರ ಹೆಸರು? ಎಷ್ಟು ಜಮೀನಿತ್ತು?
ನನಗೆ ಹೇಳಕ್ ಬರ್ಬಾರ್ದು. ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ
14 ವರ್ಷ ಮನೆಯನ್ನ ಮನೆನೇ ಕಿತ್ಕೊಂಡಾರೆ ಸೈನ್ ಹಾಕ್ಸ್ಕೊಂಡು.
ಹೌದಾ?
ನನಗೆಲ್ಲ ಹೇಳಕ್ ಬರಲ್ಲ, ಯಾಕೆ ಬಂದಿದ್ಯಾ ಅಂತವ.
ಬಿಡಿ ಬಿಡಿ, ಈಗ ಆಯ್ತು ಹೋಗಿ, ಇವಾಗ ಆಯ್ತು ಹೋಗಿ.
ನನಗೇನ್ ಹೇಳಕ್ ಬಂದಿಯಾ?
ಹೌದು, ವಿಡಿಯೋದಲ್ಲಿ ಕಾಣುತ್ತಿರುವ ವೃದ್ಧೆಯ ಹೆಸರು ಪಾರ್ವತಮ್ಮ. ತನ್ನ ಮಕ್ಕಳ ಆರೈಕೆ ಇಲ್ಲದೆ ಬೀದಿಗೆ ಬಿದ್ದಿದ್ದ ಪಾರ್ವತಮ್ಮ ಕಳೆದ ಕೆಲ ತಿಂಗಳಿನಿಂದ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಜೀವನ ನಡೆಸುತ್ತಿದ್ದು, ಇದೀಗ ವಯೋಸಹಜ ಸಾವಿನಿಂದ ಸಾವನ್ನಪ್ಪಿದ್ದಾರೆ. ಪಾರ್ವತಮ್ಮ ಮೂಲತಃ ಹಾಸನ ತಾಲೂಕಿನ ಕವಳಿಕೆರೆ ಗ್ರಾಮದವರಾಗಿದ್ದು, ಈಕೆಗೆ ಬರೋಬ್ಬರಿ 6 ಜನ ಮಕ್ಕಳಿದ್ದು, ಅದರಲ್ಲಿ 3 ಗಂಡು ಮಕ್ಕಳು, 3 ಹೆಣ್ಣು ಮಕ್ಕಳಿದ್ದು, ತಾಯಿ ಸಾವನ್ನಪ್ಪಿದ ಸುದ್ದಿ ಅವರ ಮಕ್ಕಳಿಗೆ ತಿಳಿದಿದ್ದು, ವೃದ್ಧಾಶ್ರಮಕ್ಕೆ ಬಂದಿದ್ದು, ಅವರ ನಡುವೆಯೇ ಮೃತದೇಹಕ್ಕಾಗಿ ಕಿತ್ತಾಡಿಕೊಂಡಿದ್ದು, ಕೈ ಕೈ ಮಿಲಾಯಿಸಿಕೊಂಡಿರುವ ವಿಡಿಯೋ ವೈರಲ್ ಆಗಿದೆ.
ಆಯ್ತು ಆಯ್ತು, ಈಗ ಆಯ್ತು, ಸುಮ್ಕಿರಿ, ಜಗಳ ಆಡ್ಬೇಡಿ. ತಗೊಂಡೋಗಿ ಬಾಡಿ ತಗೊಂಡೋಗಿ ಜಗಳ ಯಾಕೆ ಮಾಡ್ಕತ್ತಾರ? ನಮ್ದೇನೆ. ಓ, ಇದ್ದಾಗ ನೋಡ್ಕೊಳಕ್ಕಿಲ್ಲ, ಸತ್ತಾಗ ಯಾರು ಜಗಳ ಮಾಡ್ತಾರಲ್ರಿ ಆ ಸುಮ್ಕಿರೆ.
ಅಣ್ಣ ಏನಂದ್ರು?
ಇಲ್ಲ ಅದುವೆ. ಏಯ್ ಜಗಳಾಡಿ ಜಗಳಾಡಿ ನೋಡಿ, ಇದ್ದಾಗ ಬರ್ಲಿಲ್ಲ, ಸತ್ತಾಗ ಹೆಂಗ್ ಜಗಳ ಆಡ್ತಾರೆ ಬಾಡಿ ತಗೊಂಡೋಗಿ ಸುದ್ದಿಗೆ. ಏನೋ ಬಾಡಿನೇ ಕೊಡಲ್ಲ ಹೋಗ್ರಿ, ಅದೇನು ಪೊಲೀಸ್ ಕಂಪ್ಲೇಂಟ್ ಮಾಡ್ಕೊಂಡು ಹೋಗ್ರಿ. ಪೊಲೀಸ್ ಕಂಪ್ಲೇಂಟ್ ಮಾಡ್ಬಿಟ್ಟು ಬಾಡಿ ಕೊಟ್ಕಳಿಸ್ತೀವಿ ಹೋಗ್ರಿ.
ನಿಲ್ಸಿ ನಿಲ್ಸಿ.
ನಾವು ಬಾಡಿ ಕೊಡಲ್ಲ ಬಿಡ್ರಿ, ಈಗ ಪೊಲೀಸ್ ಕಂಪ್ಲೇಂಟ್ ಮಾಡ್ಕೊಂಡು ತಗೊಂಡೋರಿ. ಅವ್ರೇನೋ ಜಗಳ ಆಡ್ಕತ್ತಾರೆ.
ಬುಡಣ ಬುಡಣ ಇಲ್ಲಿ.
ತಾಯಿ ಬದುಕಿದ್ದಾಗ ಬೀದಿಗೆ ಬಿಟ್ಟ ಮಕ್ಕಳು ಇದೀಗ ತಾಯಿ ಸತ್ತ ಮೇಲೆ ವೃದ್ಧಾಶ್ರಮದ ಬಳಿ ಬಂದು ಹೈಡ್ರಾಮಾ ಮಾಡಿದ್ದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದೆ. ತಾಯಿ ಬದುಕಿದ್ದಾಗ ಆಕೆಗೆ ಕಾಯಿಲೆ ಇದೆ, ವಯಸ್ಸಾಗಿದೆ ಎಂದು ಬೀದಿಗೆ ತಳ್ಳಿದ ಪಾರ್ವತಮ್ಮನ ಅರ್ಧ ಡಜನ್ ಮಕ್ಕಳು ತಾಯಿಯ ಮೃತದೇಹಕ್ಕಾಗಿ ಮಾಡಿದ ನಾಟಕ ಎಲ್ಲರಲ್ಲೂ ಅಸಹ್ಯ ಮೂಡುವಂತೆ ಮಾಡಿತ್ತು. ಕೊನೆಗೆ ವೃದ್ಧಾಶ್ರಮದ ಮಾಲೀಕರು ನಾವು ನಿಮಗೆ ಮೃತದೇಹ ನೀಡೋದಿಲ್ಲ, ನಾವೇ ಅಂತ್ಯ ಸಂಸ್ಕಾರ ಮಾಡುತ್ತೇವೆ ಎಂದು ಜೋರು ಮಾಡಿದ ಮೇಲೆ ಆ ವೃದ್ಧೆಯ ಮೃತದೇಹವನ್ನ ಆಕೆಯ ಮಕ್ಕಳು ತೆಗೆದುಕೊಂಡು ಹೋಗಿದ್ದಾರೆ.
ಇವತ್ತು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಲ್ಲಿ ಒಂದು ಅಜ್ಜಿ ಪಾರ್ವತಮ್ಮ ಅಂತ ದಿನಾಂಕ 21/10/2025ರಂದು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಅನಾರೋಗ್ಯದಿಂದ ಆಸ್ಪತ್ರೆಗೆ ಹೋದ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಅವರ ಅಜ್ಜಿನ ಯಾರೂ ನೋಡ್ಕೊಳಕ್ಕಾಗಲಿಲ್ಲ, ತುಂಬ ಕಾಯಿಲೆ ಇದೆ, ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದರು. ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಕರ್ತಂದಿದ್ರು. 21ನೇ ತಾರೀಕಿಂದ ಇವತ್ತು ತನಕ ಇತ್ತು. ಬೆಳಗ್ಗೆ ಅನಾರೋಗ್ಯದಿಂದ ಮರಣ ಹೊಂದಿತ್ತು. ಯಾವ್ದಾರ ರೂಪಾಂತರ ಮುಖಾಂತರ ಅವರ ಕುಟುಂಬ ವರ್ಗದವರದ ಒಂದು ಫೋನ್ ನಂಬರ್ ಕಲೆಕ್ಟ್ ಮಾಡಿ ಊರಿಗೆ ಕರೆ ಮಾಡಿ ಇವತ್ತು ಬಂದಿದ್ದರು. ಈ ಅಜ್ಜಿದು ತುಂಬ ಆಸ್ತಿ ಇತ್ತು. 3 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳಿದ್ರು. ಯಾರೂ ನೋಡ್ಕೋದಾದ್ರಂತೆ, ಹೆಣ್ಮಕ್ಳೇ ನೋಡ್ಕೋದಾದ್ರಂತೆ 12 ವರ್ಷದಿಂದ. ಇವತ್ತು ಕಾರಣಾಂತರದಿಂದ ಮರಣ ಹೊಂದಿತ್ತು. ಬಾಡಿ ತಗೊಂಡೋಗೋ ಸಂದರ್ಭದಲ್ಲಿ ಅಜ್ಜಿದು ಬ್ಯಾಂಕಲ್ಲಿ ದುಡ್ಡಿರ್ಬೋದು, ಮೋಸ್ಟ್ಲಿ ಒಡವೆ ಇರ್ಬೋದು ಅನ್ನೋ ಕಾಣುತ್ತೆ, ಆಸ್ತಿ ಇರ್ಬೋದು. ಡೆತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ಗೆ ಗೋಸ್ಕರ ಜಗಳಾಡಿದ್ರು. ಜಗಳಾಡೋ ಸಂದರ್ಭದಲ್ಲಿ ಊರಿನವರು ನೀನೆಲ್ಲ ಆಸ್ತಿ ಬೇಕು, ದುಡ್ಡು ಬೇಕು, ಒಡವೆ ಬೇಕು ಅಂತೀಯಲ್ಲಪ್ಪ, ಅವರು ಆಸ್ತಿ ಈಗ ನೋಡ್ಕೊಳಕ್ಕಾಗ್ಲಿಲ್ವ ಅಂತ ಕೇಳಿದ್ದಕ್ಕೆ ಅಷ್ಟಿಗೆ ತಂಗಿ ಇರ್ಬೋದು, ಅವರ ತಂಗಿಯ ಹೆಣ್ಮಕ್ಳ ಗಂಡ ಇರ್ಬೋದು, ಊರವರು ಎಲ್ಲ ಸೇರ್ಕೊಂಡು ಜಗಳ ಮಾಡಿ ಕುಸ್ತಿ ಮಾಡಿ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ. ವಸುದೇವ ಕುಟುಂಬ ನಶಿಸಿ ಹೋಗ್ತದೆ. ದಿನನಿತ್ಯ ನಮ್ಮ ವೃದ್ಧಾಶ್ರಮಕ್ಕೆ ಈ ಥರದರೆ ಆಸ್ತಿಗೋಸ್ಕರ ಅದಕ್ಕೋಸ್ಕರ ಕೊನೆಯ ಗಳಿಗೆಯಲ್ಲಿ ತಂದು ಬಿಡ್ತಾರೆ. ಸತ್ತಾದ ನಂತರ ಆಸ್ತಿಗೋಸ್ಕರ ಓಡಾಡ್ತಾರೆ. ಇದ್ದಾಗ ಮೂಲೆಯಲ್ಲಿ ಕೂರಿಸಿ ಒಂದು ತುತ್ತ ಅನ್ನ ಹಾಕಲ್ಲ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವ್ಯಾತಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ತಾಯಿ ತಂದೆನೇ ದೇವರು ಅಂತ ತಿಳ್ಕೊಳ್ಳೋ ಸಂದರ್ಭದಲ್ಲಿ ವಸುದೇವ ಕುಟುಂಬ ನಶಿಸಿ ಹೋಗ್ತಾ ಇದೆ. ಹೊಂದಾಣಿಕೆ ಕೊರತೆಯಿಂದ ಈ ಥರ ಆಗ್ತಾಯಿದೆ. ಏನು ಮಾಡೋದು, ಕಷ್ಟ ಆಗುತ್ತೆ. ನಮ್ಮ ವೃದ್ಧಾಶ್ರಮದಲ್ಲಿ ಈ ಥರದ್ದು ಅಹಿತಕರ ಘಟನೆ ಯಾವಾಗಲೂ ನಡೆದಿತ್ತಿಲ್ಲ, ಇವತ್ತು ನಡೆದಿದೆ. ಏನು ಮಾಡೋದು ನೀವೇ ಯೋಚನೆ ಮಾಡಿ. ಪಾರ್ವತಮ್ಮ ಅಂತ ಸುಮಾರು 80 ವರ್ಷದ ವಯಸ್ಸಾದ ಅಜ್ಜಿ, 6 ಮಕ್ಕಳಿದ್ರು ಬದುಕಿದ್ರು ಸತ್ತಂಗೆ ಮಕ್ಕಳುಗಳು.
ಒಟ್ಟಾರೆ ನವಮಾಸ ಹೆತ್ತು ಹೊತ್ತು ಸಾಕಿದ ಮಕ್ಕಳನ್ನ ತಾಯಿಯ ಕೊನೆಗಾಲದಲ್ಲಿ ಆಕೆಯನ್ನ ಸಾಕದೆ ಬೀದಿಗೆ ತಳ್ಳಿ ಇದೀಗ ಆಕೆ ಸತ್ತ ಮೇಲೆ ಮೃತದೇಹಕ್ಕಾಗಿ ಕಿತ್ತಾಡಿದ್ದು ಮಾತ್ರ ದುರಂತವೇ ಸರಿ.